ಶಾಸಕರು ಕೂಡ ಕೂಲಿಂಗ್ ಗ್ಲಾಸ್ ಹಾಕಿ 2 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಒಂದು ಹುಟ್ಟಿದ ಹಬ್ಬಕ್ಕೆ. ಗಾಯಕರ ಕರೆಸಿದ್ರು ಹೊಸನಗರಕ್ಕೆ, ಯಾರೋ ಅನುಶ್ರೀ ಅಂತ ಹೇಳಿ ಅವ್ರನ್ನ ಕರೆಸಿದ್ರು, ಜನ ಸೇರಿದ್ರು ಅವ್ರು ನೋಡಕ್ಕೆ. ಇದು ನಾಚಿಕೆ ಆಗಬೇಕು, ಇದು ನಾಚಿಕೆ ಆಗಬೇಕು. ಅವ್ರು ಏನ್ ಕೆಲಸ ಮಾಡಿದಾರೆ ಹೇಳ್ರಿ, ಎಷ್ಟು ಟಾರ್ ರೋಡ್ ಮಾಡಿದಾರೆ ಹೇಳ್ರಿ, ಎಷ್ಟು ರಸ್ತೆ ಮಾಡಿದಾರೆ ಹೇಳ್ರಿ, ಎಷ್ಟು ಸ್ಕೂಲ್ ಕೊಡ್ಸಿದಾರೆ ಹೇಳ್ರಿ, ಎಷ್ಟು ಶಾಲೆ ಕೊಡ್ಸಿದಾರೆ ಹೇಳ್ರಿ. ಇದು ಅಧಿಕಾರಿಗಳಿಗೆ ಹೇಳೋದು, ಅಧಿಕಾರಿ ಇದ್ದವ್ರಿಗೆ ಹೇಳೋದು, ಜಿಲ್ಲಾ ಮಂತ್ರಿಗೆ ಹೇಳೋದು. ಹಾಗೆ ರಾಜ್ಯದ ಗ್ಯಾರಂಟಿ ಸರ್ಕಾರ ಏನಿದೆ, ಈ ಅನ್ಗ್ಯಾರಂಟಿ ಏನಾಗಿದೆ, ಇದಕ್ಕೆ ಉತ್ತರ ಹೇಳಬೇಕು.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.